ಈಗ ನಾನು ನಾಲ್ಕು ಗಂಟೆ ಆಯ್ತಲ್ವಾ, ಎರಡು ಮೂರು ಜನರಿಗೆ ಕಾಯ್ತಾ ಇದ್ದೇನೆ. ಡೈಲಿ ಕಾಯ್ತೇನೆ ಅವರಿಗೆ, ಯಾರು ಏನು ಅಂತ ನಿಮಗೂ ಕೂಡ ತೋರಿಸ್ಕೊಡ್ತೇನೆ. So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ನೋಡಿದ್ರಲ್ವಾ, ಈ ನಾಲ್ಕು ಮಕ್ಕಳನ್ನು ದಿನಾ ಕಾಯ್ತೇನೆ ನಾನು ಸ್ಕೂಲಿಂದ ಬರೋ ಟೈಮಿಗೆ. ಸೊ ಈ ಟೈಮಲ್ಲಿ ಚೆನ್ನಾಗಿ ಗಾಳಿ ಬೀಸ್ತಿದೆ. ನಮ್ಮನೆ ಅಂಗಳದಲ್ಲಿ ಪುಟ್ಟ ಗುಲಾಬಿ ಹೂವು, ಹಾಗೆ ಇದು ಎಂತೂರಿಯಂ ಒಳಗಿಟ್ಟಿದ್ದೇವೆ ನಾವು, ಥರ ಶೋ ಕಾಣಿಸುತ್ತಲ್ವ. ಈಗ ನೋಡಿ, ನಾನು ಯಾರನ್ನು ಕಾಯ್ತೇನೆ ಡೈಲಿ, ಅವರು ಇನ್ನೇನು ಬಂದೇ ಬಿಡ್ತಾರೆ. ಕರೆಕ್ಟ್ ಟೈಮ್ ಆಯ್ತು. ಈಗ ಹೈವೇದಿಂದ ಈಗ ನಮ್ಮ ರೋಡಿಗೆ ಎಂಟ್ರಿ ಕೊಡ್ತಾರೆ, ಬರ್ತಾ ಇದ್ದಾರೆ ನೋಡಿ, ಬಂದೇ ಬಿಟ್ಟರು. ಅವರೆಷ್ಟು ಖುಷಿ ಖುಷಿಯಾಗಿ ನಗಾಡ್ಕೊಂಡು ಬರ್ತಾರೆ ಗೊತ್ತಾ, ನೋಡಿ ಎಷ್ಟು ಖುಷಿಯಾಗುತ್ತೆ. ಟಾಟ ಮಾಡಿ ಹೋಗೋದು. ಹಾಗೆ ನಾಲ್ಕು ಜನ ಬರ್ತಾರೆ ಒಟ್ಟಿಗೆ ಡೈಲಿ, ಹಾಡೆಲ್ಲ ಹಾಡ್ಕೊಂಡು ಬರ್ತಾರೆ, ಏನಾದ್ರು ತಿನ್ಕೊಂಡು ಬರ್ತಾರೆ. ಡೈಲಿ ಏನಾದ್ರು ಒಂದು ಕೈಯಲ್ಲಿರುತ್ತೆ, ತಿಂತಾ ತಿಂತಾ ಮಾತಾಡ್ತಾ, ಇಬ್ಬರು ಮಾತಾಡ್ತಾ ಇರ್ತಾರೆ, ಮತ್ತೊಬ್ಬರು ಹಾಡು ಹೇಳ್ತಾರೆ, ಗಮ್ಮತ್ತಲ್ಲೇ ಬರ್ತಾರೆ ಆಯಿತಾ. ಹಾಗೆ ಡೈಲಿ ನಾ ಕಾಯ್ತೇನೆ, ಮತ್ತು ಟಾಟ ಟಾಟ ಮಾಡಿ ಹೋಗ್ತಾರೆ, ನಾನು ಸಹ ಟಾಟ ಟಾಟ ಮಾಡೋದು. ಹಾಗೆ ಒಮ್ಮೊಮ್ಮೆ ನಾನೇನಾದ್ರು ಇಲ್ಲದೇ ಇದ್ದರೆ ನಮ್ಮನೆ ಕಡೆ ನೋಡ್ತಾ ಹೋಗ್ತಾರಂತೆ, ಅಮ್ಮ ಹೇಳಿದ್ದುಂಟು. ಹಾಗೆ ಖುಷಿಯಾಗುತ್ತೆ ನನಗೆ. ನೋಡಿ ಅವರನ್ನು, ಅವರಿಗೆ ಕ್ಯಾಮ್ರಾ ಎದುರಿಗೆ ಬರೋಕ್ಕೆ ನಾಚಿಕೆ, ನೋಡಿ ಹೇಗೆ ಮಾಡೋದಂತ.
ಏ ನೋಡ ನೋಡ, ಏ ನೋಡ ನೋಡ, ಆಯ್ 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 ಮಾಡ, ಏ ಬಾರ, ಏ ಬಾರ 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 ಬಾರ, ಆಯ್ ಆಯ್ ಆಯ್.
ಒಂದು ಐದು ಆರನೇ ಕ್ಲಾಸಿನ ಮಕ್ಕಳು, ಇಬ್ಬರು ಐದನೇ ಕ್ಲಾಸು, ಇಬ್ಬರು ಆರನೇ ಕ್ಲಾಸ್, ಅದರಲ್ಲಿ ಅಕ್ಕ ತಮ್ಮ ಅಕ್ಕ ತಮ್ಮ ಇದ್ದಾರೆ. ನಿಜಕ್ಕೂ ಎಷ್ಟು ಖುಷಿಯಾಗುತ್ತೆ ಅಂದರೆ, ಅದು ದೊಡ್ಡವ್ರನ್ನ ಎಷ್ಟು ಮಾತಾಡಿಸಿದ್ರು ಅಷ್ಟೇ ಆ ಖುಷಿ ಸಿಗಲ್ಲ. ಈ ಚಿಕ್ಕ ಮಕ್ಕಳಿದ್ದಾರಲ್ಲ, ಎಲ್ಲ ಮಕ್ಕಳು ಕೂಡ ಖುಷಿನೇ ನೋಡಿ ಮಾತಾಡ್ಕೊಂಡು ಅವರ ಮನೆಯವರೆಗೂ ಹೀಗೇನೆ ಅವರು ಡೈಲಿ ಬಿಂದಾಸಾಗಿ ಖುಷಿಯಿಂದ ಅವರನ್ನು ನೋಡಿ ನಾವು ಕಲಿಬೇಕಾಯ್ತಾ.
ಕೆಲವೊಂದು ಸಲ ನಾವು ಹೀಗೇ ಖುಷಿಯಾಗಿ ಇದ್ಬಿಡ್ಬೇಕು, ಎಲ್ಲವನ್ನು ಮರೆತು, ಎಲ್ಲ ಕಷ್ಟ ಮರೆತು, ಟೆನ್ಷನ್ ಮರೆತು ಹೀಗೆ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ನಗಾಡ್ಕೊಂಡು ಇದ್ಬಿಡ್ಬೇಕಂತ ಅನಿಸುತ್ತೆ ನನಗೆ. ನಮಗೆ ಇಲ್ಲದ ಆಲೋಚನೆ, ಇರೋ ಕಷ್ಟ, ಪ್ರಾಬ್ಲಮ್ ಎಲ್ಲ ನೆನೆಸ್ಕೊಂಡು ಮಂಕಾಗಿರ್ತೇವೆ ಅಲ್ವಾ ಹೆಚ್ಚಿನ ದಿನಗಳನ್ನು. ಹಾಗೆ ಹೀಗೇ ಇದ್ಬಿಡ್ಬೇಕು. ನಮ್ಮ ಕೇರಿ ಮಕ್ಕಳೇ ಅಲ್ವಾ, ಹಾಗೆ ನಾವು ಪರಿಚಯ ಇದ್ದೇ ಇರ್ತೇವೆ. ಹಾಗಾಗಿ ಮಾತಾಡ್ಸೋದಕ್ಕೆ ಏನು ತೊಂದರೆ ಇಲ್ಲ. ಹೊರಗಡೆ ಔಟ್ಸೈಡರ್ ಆದರೆ ಹೆದರ್ಕೋತಾರೆ, ಹಾಗೆ ಅಂಥವರನ್ನು ಮಾತಾಡಿಕೊಂಡು ಖುಷಿಯಲ್ಲಿ ಇದ್ಬಿಡ್ಬೇಕಲ್ವ. ಈಗ ಮತ್ತೊಬ್ಬಳು ಎಂಟ್ರಿ ಕೊಡ್ತಿದ್ದಾಳೆ ನೋಡಿ, ಏನು ತಿಂತಾ ಬರ್ತಿದ್ದಾಳೆ ನೀವೇ ನೋಡಿ. ಇವಳದ್ದೇ ಬೇರೆ, ಇವಳೊಬ್ಬಳೇ ಬರ್ತಾಳೆ, ಏನಾರು ತಿಂತಾ ಬರ್ತಾಳೆ ನೋಡಿ.
ಇಲ್ಲಿ ನೋಡಿ, ಐಸ್ ಕ್ರೀಮ್ ತಿಂತ ಬರ್ತಾ ಇದ್ದಾಳೆ.
ಇವಳು ಯಾವಾಗಲೂ ಐಸ್ ಕ್ಯಾಂಡಿ ಅಥವಾ ಐಸ್ ಕ್ರೀಮ್ ತಿಂತಾ ಬರ್ತಾಳೆ.
ಯಾವ ಮಕ್ಕಳ ಆಂಟಿ?
ಅವರು ಸಣ್ಣ ಕಾಲದಲ್ಲಿಲ್ವಾ?
ವಾಪಸ್ ಹಾಕಂತ ಅದು ಯಾರೋ ತಗೊಂಡು ಇವರೊಟ್ಟಿಗೆ ಡ್ಯಾನ್ಸ್ ಮಾಡಿದ್ರಲ್ಲ ಆಂಟಿ ನೀವು.
ಹಾಗೆ ಅಪ್ಪ ಎಲ್ಲ ಕೊಟ್ಟ ಹಣದಲ್ಲಿ ಉಳಿಸ್ಕೊಂಡು ಹೀಗೆಲ್ಲ ತಿಂತಾ ಬರೋದವರು. ಆಗ ನಾನು ನಾಲ್ಕು ಜನರು ತೋರಿಸಿದ್ದೆ ಅಲ್ವಾ, ಈಗ ಅವರೇ ಬರೋದು. ಆದರೆ ಇಬ್ಬರು ಕಡಿಮೆ ಆಗಿಬಿಟ್ಟಿದ್ದಾರೆ, ಇಬ್ಬರು ಮಾತ್ರ ಬರ್ತಿದ್ದಾರೆ ನೋಡಿ. ಇದು ಈಗ ತೆಗೆದ ವಿಡಿಯೋ. ಆ ನಾಲ್ಕು ಜನರದ್ದು ಐದಾರು ತಿಂಗಳ ಏಳು ತಿಂಗಳ ಹಿಂದೆ ತೆಗೆದ ವಿಡಿಯೋ. ಅಂದರೆ ಮಳೆಗಾಲ ಇತ್ತಲ್ವ, ಆಗ ನೋಡ್ತಿದ್ರಲ್ವ, ಮಳೆಯೆಲ್ಲ ಬಿದ್ದಿದೆ, ರೋಡೆಲ್ಲ ನೀರು ನಿಂತಿತ್ತು. ಆದರೆ ಇದು ಮಾತ್ರ ಈಗ ತೆಗೆದ ವಿಡಿಯೋ. ಇಬ್ಬರೇ ಬರ್ತಿದ್ದಾರೆ ನೋಡಿ. ಇವರಿಗೂ ಕೂಡ ಈಗ ಸುಮಾರು ಸಮಯ ಆಯಿತು ವಿಡಿಯೋ ಮಾಡದೆ, ಹಾಗೆ ನಾಚ್ಕೊಳ್ತಾ ಬರ್ತಿದ್ದಾರೆ, ನಗಾಡ್ತಾ ಅಂತೂ ಬಂದರು.
ಚಿಕನ್ ಚಿಕನ್ ಎಸ್, ನೀನು ಬಾ. ಅವ್ರಿಗೆ ಹೇಳಿದ್ಯಾ?
ಹಾಗೆ ಈಗ ಇವರಿಬ್ಬರೇ ಯಾಕಾದರು ಅಂದರೆ ಮತ್ತಿಬ್ಬರ ಮನೆ ಶಿಫ್ಟ್ ಆಗಿದೆ. ಅವರು ಅಕ್ಕ ತಮ್ಮ, ಇವರು ಅಕ್ಕ ತಮ್ಮ. ನೋಡೋದು ನೋಡಿ ಎಷ್ಟು ಖುಷಿಯಾಗುತ್ತಲ್ವ ಮಕ್ಕಳಂದ್ರೆ. ಹಾಗೆ ಎಂತ ಮಾಡಿದರೂ ಚಂದವೇ, ಟಾಟ ಟಾಟ ಮಾಡ್ತಾ ಹೋಗ್ತಿದ್ದಾರೆ. ಅವರ ಮನೆ ಬೇರೆ ಕಡೆ ಶಿಫ್ಟ್ ಆಗಿರೋದ್ರಿಂದ ಅವರು ಈ ರೋಡಲ್ಲಿ ಬರಲ್ಲ, ಬೇರೆ ರೋಡಲ್ಲಿ ಇದೆ ಅಂತೆ. ಹಾಗೆ ಈಗ ಇವರಿಬ್ಬರು ಮಾತ್ರ ಬರೋದು. ಮುಂದೆ ನೋಡಿ ಎಲ್ಲ ಮಾವಿನ ಮರ ಇದೆ ಅಲ್ವಾ, ಅಲ್ಲೇ ಮಾವಿನಕಾಯೆಲ್ಲ ಬೀಳ್ತಾ ಇರುತ್ತಲ್ವ, ಹಕ್ಕಿಗಳೆಲ್ಲ ತಿಂದು ಎಸೆದು ಹಾಗೆ ಹುಡುಕ್ತಾ ಇದ್ದಾರೆ ಚರಂಡಿಯಲ್ಲಿ. ಡೈಲಿ ಮನೆ ಹೋಗುವಾಗ ಇವರದ್ದು ಇದೇ ಈಗ ಮಾವಿನಕಾಯಿ ತೆಗೆಯೋದು ಬಿದ್ದದನ್ನು.
ಹಾವೆಲ್ಲ ಇದ್ರೆ ಎಂತ ಮಾಡ್ತಿ? ಹಾವು ಹಾವೆಲ್ಲ ಇರ್ತದೆ.
ಹಾವು ಹಾವು ಹಾವೆಲ್ಲ ಇರ್ತದೆ. ಅವ್ರು ಎಲ್ಲಿ ಹೋದದ್ದಾ? ಅವರಿಬ್ಬರು ಎಲ್ಲಿ ಹೋದದ್ದು?
ಎಲ್ಲಿ?
ಅವರಿನ್ನ ಫ್ರೆಂಡ್ಸ್
ಅವರ ಅಲ್ಲಿ.
ಹಾಂ, ಈಗ ಬರುವುದಿಲ್ವ ಈಚೆ?
ಈಗ ಅವ್ರ
ಏ ಬಾರೆ ಬಾರೆ, ಅವಳು ನೋಡು ಅಡ್ಡ ಮಕ ಹಾಕೋದು ನಾಚಿಕೆ. ಏ ಯಾವ ಸುಮ್ಮನೆ ಅಯ್ಯೋ ಮತ್ತೆ ಬರುವುದಿಲ್ವಾ? ಬಾ ಬಾ ಬಾ, ನನಗೆ ಬೇಡ, ಬಾ ಬಾ. ಬರುವುದಿಲ್ವಾ ಮತ್ತವರು?
ಅವರ ಅಲ್ಲಿ ಹಾಕ್ತಾರೆ.
ಇಲ್ಲಿ ಯಾಕೆ ಬರುವುದಿಲ್ಲ?
ಇಲ್ಲಿ ಇಲ್ಲಿ ಇಲ್ಲಲ್ಲ ಅವ್ರ ಮನೆ.
ಹೌದಾ? ಆಂಟಿ, ನಿಮ್ಮ ಆಂಟಿ ತುಂಬ ಮಿಸ್ ಆಗ್ತದಂತೆ ಅಂತ ಹೇಳಾಯ್ತಾ? ಆಯಿತಾ? ಹ್ಞೂ.
ಹ್ಮ್.
ನಿಜಕ್ಕೂ ಅವರು ನಾಲ್ಕು ಜನ ಬರುವಾಗ ಉಂಟಲ್ವಾ, ತುಂಬ ಖುಷಿಯಿಂದ ಹಾಡು ಹೇಳ್ಕೊಂಡು ಗಮ್ಮತ್ತು ಮಾಡ್ಕೊಂಡು ಬರ್ತಿದ್ರು, ಏನಾದ್ರು ತಿಂತ. ಯಾಕಂದರೆ ಅವ್ರು ನಾಲ್ಕು ಜನ ಸೇರಿದ್ರೇ ಅವರದ್ದೆಲ್ಲ ಈ ನಗು ಮಾತು. ಇವರಿಬ್ಬರು ಅಕ್ಕ ತಮ್ಮ ಸೈಲೆಂಟಾಗಿ ಹೋಗ್ತಾರೆ, ಮೊದಲಿನ ಗಮ್ಮತ್ತೇ ಇಲ್ಲ. ಹಾಗೆ ನೋಡಿ, ಆಗ ಅವರು ಹೇಗೆ ಹೋಗ್ತಿದ್ರು, ಈಗ ಹೇಗೆ ಹೋಗ್ತಿದ್ದಾರೆ. ಅದು ಮಳೆಗಾಲದಲ್ಲಿ ರೋಡಲ್ಲೆಲ್ಲ ನೀರು ನಿಂತಿದೆ ನೋಡಿ, ಜೂನ್ ತಿಂಗಳಲ್ಲಿ ಕಾಣಿಸುತ್ತೆ, ಜೂನ್ ಜುಲೈಯಲ್ಲಿ. ಈಗ ನೋಡಿ, ಹಾಗೆ ಪರಿಸ್ಥಿತಿಗಳು ಎಷ್ಟು ಚೇಂಜ್ ಆಗಿ ಬಿಡತ್ತಲ್ವ. ಅವರಿಬ್ಬರೇ ಬರ್ತಿದ್ದಾರೆ. ನಾನು ಅದೇ ಅಂದ್ಕೊಳ್ಳೋದು, ಆಗಲೇ ಸ್ವಲ್ಪ ವೀಡಿಯೋ ಎಲ್ಲ ಮಾಡಿಟ್ಕೋಬೇಕಿತ್ತು, ಅವ್ರು ಹಾಡು ಹೇಳ್ಕೊಂಡು ಬರೋದು, ಕುಣಿತಾ ಬರೋದು ಆಗಲೇ ಇಲ್ಲ. ಹಾಂ, ಯಾವಾಗಲೂ ಬರ್ತಾರಲ್ಲ ಅಂತ ಬಿಟ್ಬಿಟ್ಟೆ ನಾನು. ಲೈಫ್ ಹೀಗೇನೆ ಅಲ್ವಾ, ಇವತ್ತಿದ್ದಂಗೆ ನಾಳೆ ಇರಲ್ಲ. ಹಾಗಾಗಿ ಇವತ್ತಿನ ದಿನವನ್ನು ಹೇಗಾದರೂ ಖುಷಿಯಿಂದ ಕಳೆದ್ಬಿಡ್ಬೇಕು. ಡೈಲಿ ಒಂದು ಹತ್ತು ನಿಮಿಷ ಆ ರೂಟೀನನ್ನು ನಾವು ಮಾಡ್ಕೋಬೇಕು. ನಮ್ಮ ಮಕ್ಕಳ ಜೊತೆಗಾಗಲಿ ಅಥವಾ ಕೇರಿಯ ಮಕ್ಕಳ ಜೊತೆಗೆ ಸ್ವಲ್ಪ ಹೊತ್ತು ಮಾತಾಡೋದು, ನಗಾಡೋದು, ಖುಷಿಯಿಂದ ಇರೋದು. ಅದರಿಂದ ನಮ್ಮ ಹೆಲ್ತಿಗೆ, ನಮ್ಮ ಮನಸ್ಸಿಗೆ ಎಷ್ಟು ಪಾಸಿಟಿವ್ ಆಗಿ ಎಫೆಕ್ಟ್ ಆಗೇ ಆಗುತ್ತೆ, ಖುಷಿ ಆಗುತ್ತೆ. ಕಷ್ಟಗಳು ಇದ್ದೇ ಇರುತ್ತೆ ಅಲ್ವಾ, ಅದರ ಜೊತೆಗೆ ಸ್ವಲ್ಪ ಹೀಗೂ ಖುಷಿಯಾಗಿರೋದನ್ನು ಕಲ್ತ್ಕೋಬೇಕಂತ ನಾನಂತೂ ಹಾಗೆ ಮಾಡ್ತೇನೆ ನೋಡಿ. ನೀವೇನಂತೀರ ಕಮೆಂಟ್ ಮಾಡಿ ಹೇಳಿ ಆಯಿತಾ. ಸೊ ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ತಿರ್ಗಾ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.
Dum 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 dum. Dum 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 dum. Dum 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 dum. Dum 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 dum. Dum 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 dum. Dum dum.